ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋಕ್ಕೆ ಮುಂಚೆನೇ ನೀವು ವಿಡಿಯೋ ನೋಡ್ಬಿಟ್ಟು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಆ್ಯಕ್ಚುಲಿ ಇವತ್ತು ನಾವು ಕಲೆಕ್ಷನ್ಸ್ ತೋರಿಸೋದಕ್ಕೂ ಮುಂಚೆ ನನಗೆ ಆಗಿರೋವಂಥ ಒಂದು ಎಕ್ಸ್ಪೀರಿಯನ್ಸ್ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಯಾವ ಮಟ್ಟಕ್ಕೆ ಫ್ರಾಡ್ ನಡೀತಾ ಇದೆ ಅಂತ, ಆನ್ಲೈನ್ ಪೇಮೆಂಟ್ಸ್ಗಳಲ್ಲಿ ಎಲ್ಲ ತುಂಬ ಫ್ರಾಡ್ ಮಾಡ್ತಿದ್ದಾರೆ. ಬಟ್ ನನಗೆ ಇವತ್ತು ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಆ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನಿವತ್ತು ಯಾವ ಕಲೆಕ್ಷನ್ಸ್ನ ತೋರಿಸ್ತೀನಿ ಅಂತ ನಾನು ಹೇಳಿಬಿಟ್ಟು ಆಮೇಲೆ ನಾನು ನಿಮಗೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋತೀನಿ. ಆ್ಯಕ್ಚುಲಿ ಇವತ್ತು ನಾವು avassa ಬ್ರ್ಯಾಂಡಲ್ಲಿರುವಂಥ ಕಾಟ್ ಸೆಟ್ನ ತೋರಿಸ್ತಾ ಇದ್ದೀವಿ. ತುಂಬಾ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್. ಈಗ ಕಲೆಕ್ಷನ್ಸ್ ನೋಡೋದಕ್ಕೂ ಮುಂಚೆನೆ ಈ ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡಲೇಬೇಕು ಅಂತ ನನಗೆ ಅನ್ನಿಸ್ತು. ಇನ್ನು ಈಗ ಆನ್ಲೈನ್ ಪೇಮೆಂಟ್ಸೇ ಜಾಸ್ತಿ ಆಗಿರೋದ್ರಿಂದ ಎಲ್ಲರೂ ಇವಾಗ ಕ್ಯಾಶ್ ಇಟ್ಕೊಳ್ಳೋದೇ ಕಮ್ಮಿ, ಎಲ್ಲರೂ PhonePe Google pay ಅಂತ ಹೇಳ್ಬಿಟ್ಟು ಎಲ್ಲ ಆನ್ಲೈನ್ ಪೇಮೆಂಟ್ಸೇ ಮಾಡ್ತಾ ಇರ್ತೀರಾ. ಸೊ ಹಂಗಾಗಿ ಇವಾಗ ನಾವು ಎಷ್ಟು ಹುಷಾರಾಗಿದ್ರು ಸಾಕಾಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನನಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಅಂದರೆ, ಆ್ಯಕ್ಚುಲಿ ಈಗ ನನ್ನ ಹತ್ರ ನಮ್ಮದು ಬುಕ್ ಮಾಡ್ಕೋತಾರಲ್ವಾ, ಈಗ ನಾವು ತುಂಬ ಆಲ್ಮೋಸ್ಟ್ ಒಂದು 11 to 12 social ಮೀಡಿಯಾಗೆ ಅಪ್ಲೋಡ್ ಮಾಡ್ತೀವಿ. ನಾವು ವಿತ್ ನಂಬರ್ ಕೂಡ ಅಪ್ಲೋಡ್ ಮಾಡಿರ್ತೀವಿ, ಮತ್ತು ವಿಡಿಯೋಸೇ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಈ ಫ್ರಾಡ್ ಮಾಡೋರಂತೂ ಆರಾಮ್ಸೆ ಅವ್ರಿಗೆ ನಂಬರ್ ಸಿಗುತ್ತೆ. ಇನ್ನು ಬುಕ್ ಮಾಡ್ಕೊಳ್ಳೋ ಥರ ಅವರು ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನಮಗೆ ಆ ನಂಬರ್ಗೆ ಕಳಿಸಿದ್ರು. ಆ್ಯಕ್ಚುಲಿ ಅವ್ರ ಹೆಸರು ಏನು ಅಂತಲೂ ಗೊತ್ತಿಲ್ಲ. ಆ್ಯಕ್ಚುಲಿ ಅವ್ರ ಹೆಸರು ಕೂಡ ಹೇಳಲಿಲ್ಲ ನನಗೆ, ಜಸ್ಟ್ ನಂಬರ್ ಇತ್ತು, ಅವ್ರ ಹೆಸರು ಕೂಡ ಅಲ್ಲಿ ಇರಲಿಲ್ಲ. ಜಸ್ಟ್ ಸ್ಕ್ರೀನ್ ಶಾಟ್ ಕಳಿಸಿದ್ರು, ಅವೈಲಬಲ್ ಮ್ಯಾಮ್ ಅಂತ ಕೇಳಿದ್ರು. ನಾನು ಅವರು ಜೆಂಟ್ಸಾ ಲೇಡೀಸಾ ನನಗೆ ಮೆಸೇಜ್ ಮಾಡ್ತಿರೋದು ಅಂತ ನನಗೆ ಗೊತ್ತಿಲ್ಲ. ಇನ್ನು ನಮಗೆ ಆಲ್ಮೋಸ್ಟ್ 99% ನಮಗೆ ಲೇಡೀಸೇ ಮೆಸೇಜ್ ಮಾಡೋದು. ಸೊ ಹಂಗಾಗಿ ನಾನು ಮ್ಯಾಮ್ ಅಂತಾನೆ ಅಂದೆ, ಯಾರೋ ಲೇಡೀಸೇ ಇರ್ಬೋದೇನೋ ಅಂತ. ಆ್ಯಕ್ಚುಲಿ ನನಗೆ ಅವ್ರು ಸ್ಕ್ರೀನ್ ಶಾಟ್ ಕಳಿಸಿರೋದು ಮಧ್ಯರಾತ್ರಿ 1 ಗಂಟೆಗೆ, ಬಟ್ ನಾನು ನೋಡ್ಕೊಂಡಿಲ್ಲ. ನಾನು ಬೆಳಗ್ಗೆ ಎದ್ದಾಗೆ ನಾನು ಮೆಸೇಜ್ ನೋಡಿದೆ. ಮೆಸೇಜ್ ನೋಡ್ಬಿಟ್ಟು ಎಸ್ ಮ್ಯಾಮ್ ಅವೈಲಬಲ್ ಅಂತ ಕಳಿಸ್ದೆ. ಪ್ರೈಸ್ ಎಷ್ಟು ಅಂತ ಎಲ್ಲ ಹೇಳಿದ್ರು. ಅದು ಆ್ಯಕ್ಚುಲಿ ಒಂದು ಅಂಬ್ರಲಾ ಕುರ್ತಾ ಇತ್ತು, 600 ರುಪೀಸ್ ಆಗಿತ್ತು. ಹಿಂಗೆ 600 ಅಂತ ನಾನೇ ಹೇಳಿದೆ. ಇನ್ನು ಶಿಪ್ಪಿಂಗ್ ಚಾರ್ಜಸ್ ಅಂತ ಅವರೇ ಕೇಳಿದ್ರು. ನಾನು ಹೇಳಿದೆ ಹಿಂಗೆ ವಿತಿನ್ ಬ್ಯಾಂಗ್ಳೂರ್ ಆದರೆ 50 ರುಪೀಸ್ ಆಗುತ್ತೆ, ಆಲ್ ಓವರ್ Karnataka 70 ರುಪೀಸ್ ಆಗುತ್ತೆ ಅಂತ ನಾನು ಹೇಳಿದೆ. ನಿಮ್ಮ ಪ್ಲೇಸ್ ಯಾವುದು ಅಂತ ನಾನು ಎಷ್ಟು ಸರಿ ನಾನು ಮೆಸೇಜ್ ಹಾಕಿದ್ರು ಅವರು ನನಗೆ ರಿಪ್ಲೈ ಮಾಡಲಿಲ್ಲ. ಪ್ಲೇಸು ಎಲ್ಲಿರೋದು, ನಿಮ್ಮ ಅಡ್ರೆಸ್ ಕಳಿಸಿ ಅಂತ ಅಂದಿದ್ದಕ್ಕೆ ಓಕೆ PhonePe ನಂಬರ್ ಕಳಿಸಿ ಅಂತ ಅಂದರು. ಓಕೆ ನಾನು ಇನ್ನು ಕರ್ನಾಟಕನೇ ಆಗಿರುತ್ತೆ ಅಂತ ಒಂದು ಇದರಲ್ಲಿ ಓಕೆ 670 ರುಪೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು PhonePe ನಂಬರ್ನ ಕೂಡ ಕಳಿಸ್ದೆ. ಈ ನಂಬರ್ಗೆ ಪೇಮೆಂಟ್ ಮಾಡಿ ಅಂತ. ಪೇಮೆಂಟ್ ಆದಮೇಲೂ ಎಷ್ಟೊಂದು ಜನ ನನಗೆ ಅಡ್ರೆಸ್ ಸೆಂಡ್ ಮಾಡ್ತಾರೆ. ಸೊ ಅದಕ್ಕೆ ಅವಾಗ ಮಾಡ್ತಾರೆ ಅಂತ ನಾನು ಒಂದು ಥಿಂಕಿಂಗಲ್ಲಿ ನಾನು PhonePe ನಂಬರ್ ಕೂಡ ಕಳಿಸ್ದೆ. PhonePe ನಂಬರ್ ಕಳಿಸಿದ ತಕ್ಷಣ ಅವ್ರ ಕಡೆಯಿಂದ ಸ್ಕ್ರೀನ್ ಶಾಟ್ ಬಂತು. ಆ ಸ್ಕ್ರೀನ್ ಶಾಟ್ನ ಆ್ಯಕ್ಚುಲಿ ನಾನು ನನ್ನ ಫೋನಲ್ಲೇ ವಿಡಿಯೋ ಮಾಡ್ತಿರೋದು. ಸೊ ಬೇರೆ ಫೋನಲ್ಲಿ ಫೋಟೋ ತೊಗೊಂಡು ಇಟ್ಕೊಂಡಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಈ ರೀತಿ ಸ್ಕ್ರೀನ್ ಶಾಟ್ ಕಳಿಸಿದ್ರು. ಆ್ಯಕ್ಚುಲಿ ಈ ಸ್ಕ್ರೀನ್ ಶಾಟಲ್ಲಿ ನಾನು ಹೇಳಿದ್ದು 670 ರುಪೀಸ್, ಬಟ್ ಅವರು ನನಗೆ ಈ ಸ್ಕ್ರೀನ್ ಶಾಟಲ್ಲಿ ಇರೋ ಪ್ರಕಾರ 2570 ರುಪೀಸ್ ಕಳಿಸಿದ್ದೀನಿ ಅಂತ ನನಗೆ ಸ್ಕ್ರೀನ್ ಶಾಟ್ ಕಳಿಸಿದ್ದಾರೆ. ನನಗೆ ಆವಾಗೇ ಡೌಟು ಸ್ಟಾರ್ಟ್ ಆಗೋಯ್ತು. ಏನೋ ಮೋಸ್ಟ್ಲಿ ಇವರು, ನಾನು ಯಾವ ರೀತಿ ಅಂದ್ಕೊಂಡೆ ಅಂದರೆ ಏನೋ ಮಿಸ್ಬಿಹೇವ್ ಮಾಡೋದಕ್ಕೋಸ್ಕರ ಇವರು ಈ ಥರ ಮಾಡ್ತಿದ್ದಾರೇನೋ ಅಂತ ನನ್ನ ಮೈಂಡಿಗೆ ಬಂತು. ಬಟ್ ಇವರು ಆಮೇಲೆ ನೆಕ್ಸ್ಟು ನನಗೆ ಯಾವ ರೀತಿ ಮೆಸೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಅಂದರೆ, ನೋಡಿ ಮ್ಯಾಮ್, ನಾವು ನಿಮಗೆ ಮಿಸ್ ಆಗಿ ಇಷ್ಟು ಅಮೌಂಟ್ ಬಂದ್ಬಿಟ್ಟಿದೆ, ನಮಗೆ ರಿಟರ್ನ್ ಹಾಕಿ ರಿಟರ್ನ್ ಹಾಕಿ ಅಂತ. ನಾನು ಅದನ್ನು ಚೆಕ್ ಮಾಡೋದಕ್ಕೂ ನಂಗೆ ಟೈಮ್ ಕೊಡ್ತಿಲ್ಲ. ಒಂದು 10 ಮೆಸೇಜ್ ಪಟ ಪಟ ಅಂತ ಮಾಡಿಕೊಂಡೇ ಬರ್ತಿದ್ದಾರೆ. ನಾನೇನು ಅನ್ಕೊಂಡೆ ಅಂದರೆ, ಹೋಗ್ಲಿ ಮಿಸ್ ಆಗಿ ಬಂದಿರ್ಬೋದು, ಬಂದಿದ್ರೆ ರಿಟರ್ನ್ ಹಾಕೋಣ, ಬಟ್ ನಾನು ಫಸ್ಟ್ ಬಂದಿದೆಯಾ ಇಲ್ವಾ ಅಂತ ನಾನು ಕನ್ಫರ್ಮ್ ಮಾಡ್ಕೋಬೇಕು. ಸ್ಕ್ರೀನ್ ಶಾಟ್ ನೋಡಿದ ತಕ್ಷಣ ನಾವು ಡಿಸೈಡ್ ಮಾಡೋದಕ್ಕಾಗೋಲ್ಲ ಅಂತ ಅಂದ್ಬಿಟ್ಟು ನಾವು PhonePe ಹೋಗಿ ಚೆಕ್ ಮಾಡೋಕ್ಕೂ ನಮಗೆ ಅವರು ಕೊಡ್ತಾ ಇಲ್ಲ ಟೈಮ್. ಅಷ್ಟು ಮೆಸೇಜ್ಗಳು ಹಾಕ್ತಿದ್ದಾರೆ, 10-15 ಮೆಸೇಜ್ಗಳು ಬರ್ತಿದೆ. ಆಮೇಲೆ ತಕ್ಷಣ ನನಗೆ ವಾಯ್ಸ್ ಕಾಲ್ ಬಂತು. ಸರಿ ಅಂತ ನಾನು ಪಿಕ್ ಮಾಡಿದೆ. ಪಿಕ್ ಮಾಡೋದಕ್ಕೆ ಹಿಂಗೆ ಅವರು ಆ್ಯಕ್ಚುಲಿ ಹಿಂದಿಯಲ್ಲಿ ಮಾತಾಡ್ತಾ ಇದ್ರು. ಹಿಂಗೆ ನಮಗೆ ಮಿಸ್ ಆಗಿ ಹಾಕ್ಬಿಟ್ಟಿದ್ದೀನಿ, ನಂಗೆ ರಿಟರ್ನ್ ಹಾಕಿ ರಿಟರ್ನ್ ಹಾಕಿ ಅಂತ. ಸೊ ನನಗೆ ಹಿಂದಿ ಅಷ್ಟಾಗಿ ಬರಲ್ಲ, ನನಗೆ ಅರ್ಥ ಆಗುತ್ತೆ, ಮ್ಯಾನೇಜಬಲ್ ನಾನು ಮಾತಾಡ್ತೀನಿ. ಬಟ್ ಅವರು ಬೇಕಂತ ಮಾತಾಡ್ತಿರೋರ ಹತ್ರ ನಾವು ಮ್ಯಾನೇಜ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ಇದ್ರು, ನಾನು ನಮ್ಮ ಹಸ್ಬೆಂಡಿಗೆ ತುಂಬ ಚೆನ್ನಾಗಿ ಹಿಂದಿ ಬರುತ್ತೆ, ನಾನು ಅವ್ರಿಗೆ ಕೊಟ್ಟೆ, ಹಿಂಗೆ ಇದ್ದಾರೆ ನಮ್ಮ ಹಸ್ಬೆಂಡು ಮಾತಾಡಿ ಅಂತ. ಆಗ ನಮ್ಮ ಹಸ್ಬೆಂಡ್ ಹೇಳಿದ್ರು, ನಿಮ್ಮ ಅಮೌಂಟ್ ನಮಗೇನು ಬೇಡ, ನಿಜವಾಗ್ಲೂ ಅಮೌಂಟ್ ಬಂದಿದ್ರೆ ನಾವು ರಿಟರ್ನ್ ಹಾಕ್ತೀವಿ, ನಾವು ಚೆಕ್ ಮಾಡ್ತೀವಿ ಇರ್ರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜೋರಾಗಿ ಹೇಳಿದ್ರು. ಸೊ ಹೇಳಿದ ತಕ್ಷಣ ಅವನು ಕಟ್ ಮಾಡ್ಬಿಟ್ಟ. ಅವನು ಆ್ಯಕ್ಚುಲಿ ರಿಯಲ್ ಆಗಿ ಅಮೌಂಟ್ ಹಾಕಿದ್ದೇ ಆಗಿದ್ರೆ ಇಷ್ಟರಲ್ಲಿ ಎಷ್ಟು ಸರಿ ಫೋನ್ ಬರಬೇಕಿತ್ತು ಅಲ್ವಾ? ಅವನು ನೆಕ್ಸ್ಟ್ ಫೋನು ಬರಲಿಲ್ಲ, ಏನೂ ಬರಲಿಲ್ಲ. ಮತ್ತೆ ನಮಗೆ ಅಮೌಂಟ್ ಕ್ರೆಡಿಟ್ ಆಗೇ ಇಲ್ಲ ನಮ್ಮ ಅಕೌಂಟಿಗೆ. ನಮಗೆ PhonePe ಯಾವುದು ಕೂಡ ಆ್ಯಕ್ಚುಲಿ ಹಿಸ್ಟ್ರಿಯಲ್ಲೂ ಬಂದಿಲ್ಲ, ನಮಗೆ ಅಮೌಂಟ್ ಕೂಡ ಕ್ರೆಡಿಟ್ ಆಗಿಲ್ಲ. ನೋಡಿ, ಇಷ್ಟು ಫ್ರಾಡ್ ಮಾಡೋದಕ್ಕೆ ಇಳಿದು ಬಿಟ್ಟಿದ್ದಾರೆ. ಸೊ ನೀವು ಕೂಡ ಅಷ್ಟೇ, ಇವಾಗ ಯಾರನ್ನ ಪೇಮೆಂಟ್ ಮಾಡಿದ್ರೆ ಸ್ಕ್ರೀನ್ ಶಾಟ್ ಕಳಿಸಿದ ತಕ್ಷಣ ಸ್ಕ್ರೀನ್ ಶಾಟ್ ನೋಡ್ಬಿಟ್ಟು ನಮ್ಗೆ ಅಮೌಂಟ್ ಬಂದಿದೆ ಅಂತ ನೀವು ಡಿಸೈಡ್ ಆಗಬೇಡಿ. ನೀವು ಕ್ರಾಸ್ ಚೆಕ್ ಮಾಡಿಕೊಂಡು ಅಮೌಂಟ್ ಕ್ರೆಡಿಟ್ ಆಗಿದೆಯಾ ಇಲ್ವಾ ಅಂತ ಎಲ್ಲ ನೋಡಿಕೊಂಡು ನೀವು ಆಮೇಲೆ ಮುಂದಿನ ಕೆಲಸನ ನೀವು ಇದು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ನೋಡಿ ಈ ರೀತಿ ಎಕ್ಸ್ಪೀರಿಯನ್ಸು, ಈ ಎಕ್ಸ್ಪೀರಿಯನ್ಸ್ ನನಗಾಯ್ತು. ಇನ್ನು ಬೇರೆ ಬೇರೆಯವ್ರಿಗೆ ತುಂಬ ಬೇರೆ ಬೇರೆ ರೀತಿ ಫ್ರಾಡ್ಗಳು ಈ ರೀತಿ ಮಾಡ್ತಿದ್ದಾರೆ ಅಮೌಂಟ್ಗೋಸ್ಕರ. ಸೊ ಅದಕ್ಕೋಸ್ಕರ ಆದಷ್ಟು ಎಷ್ಟು ಹುಷಾರಾಗಿದ್ರು ಸಾಕಾಗೋದಿಲ್ಲ ಆನ್ಲೈನ್ ಪೇಮೆಂಟ್ಸ್ ಮಾಡುವಾಗ ಎಲ್ಲ. ಸೊ ಆದಷ್ಟು ನೀವು ಕ್ರಾಸ್ ಚೆಕ್ ಮಾಡಿಕೊಂಡು, ನಾವು ಎಷ್ಟೇ ಬ್ಯುಸಿ ಇದ್ರೂ ಕೂಡ ನಾವು ಕ್ರಾಸ್ ಚೆಕ್ ಮಾಡ್ಕೊಳ್ಳೇಬೇಕು, ಯಾಕಂದ್ರೆ ಈ ರೀತಿ ತುಂಬಾ ಜನ ಫ್ರಾಡ್ಸ್ ಆಗ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಕಲೆಕ್ಷನ್ ನಾನು ವೇರ್ ಮಾಡಿರೋದು ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ಕಾಟ್ ಸೆಟ್ ಆಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಈಗ ಕಾಟ್ ಸೆಟ್ ತುಂಬಾನೇ ಟ್ರೆಂಡಿಂಗ್ ಆಗಿದೆ. ನೋಡಿ ಎಷ್ಟು, ನೋಡಿ ಪಾಕೆಟ್ ಕೂಡ ಬಂದಿದೆ.
ಈ ರೀತಿ ಪಾಕೆಟು ಮತ್ತು ತುಂಬಾ ಕಂಫರ್ಟಬಲ್ ಕೂಡ ಇರುತ್ತೆ ವೇರ್ ಮಾಡೋದಕ್ಕೆ. ನೀವು ನೋಡ್ತಾ ಇರ್ಬೋದು, ಪ್ಯಾಂಟ್ ಆ್ಯಂಡ್ ಟಾಪ್ ಇದು 2 ಪೀಸ್ ಸೆಟ್ ಆಗಿರುತ್ತೆ. ಇದು ಕಾಟ್ ಸೆಟ್ ಅಂತಲೇ ಕರೀತಾರೆ. ತುಂಬ ಅಂದರೆ ತುಂಬಾ ಕಂಫರ್ಟಬಲ್ ಇರುತ್ತೆ. ಮತ್ತು ಈ ಆಫೀಸ್ ವೇರ್ಗೂ ಕೂಡ ಈಗ ಈ ಕಾಟ್ ಸೆಟ್ನ ವೇರ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇವತ್ತು ನಾವು ತೋರಿಸ್ತಾ ಇರೋದು ಓನ್ಲಿ 2 ಟೈಪ್ಸ್ ಮಾತ್ರ ಇದೆ ಕಾಟ್ ಸೆಟ್ಟು. ಸೊ ಅದರಲ್ಲಿ ಅವೈಲಬಲ್ ಇರುವಂಥ ಸೈಜಸ್ಸು, ಆ್ಯಕ್ಚುಲಿ ಈಗ ನಾನು ವೇರ್ ಮಾಡಿರುವಂಥ ಕಾಟ್ ಸೆಟ್ಟಲ್ಲಿ ಅವೈಲಬಲ್ ಇರುವಂಥ sizes XL, L, XL and XXL, 3 sizes ಮಾತ್ರ ಅವೈಲಬಲ್ ಇದೆ. ನಾನು ಮತ್ತೆ ಹೇಳ್ತೀನಿ, L, XL and XXL ಈ 3 ಸೈಜಸ್ ಅವೈಲಬಲ್ ಇದೆ. ಈಗ ನಾನು ವೇರ್ ಮಾಡಿರೋದು XL size. ಯಾಕಂದರೆ ನನಗೆ ಪ್ಯಾಂಟ್ ಎಲ್ಲ ಕಂಫರ್ಟಬಲ್ ಇರಬೇಕು, ಸೊ ಅದಕ್ಕೋಸ್ಕರ ನಾನು XL wear ಮಾಡಿದ್ದೀನಿ. ಇದು avassa brand ಆಗಿರುತ್ತೆ. avassa brand ಆದರೆ ನನಗೆ ಎಲ್ಲೇ ಆಗಿಬಿಡುತ್ತೆ, ಬಟ್ ನನಗೆ ಪ್ಯಾಂಟು ಫ್ರೀ ಬೇಕು, ಸೊ ಅದಕ್ಕೋಸ್ಕರ ನಾನು XL choose ಮಾಡ್ಕೋತೀನಿ. ಟಾಪ್ ಆದರೆ ನನಗೆ ಎಲ್ಲೇ ಆಗಿಬಿಡುತ್ತೆ, ಸೊ ಅದಕ್ಕೋಸ್ಕರ ನಾನು XL choose ಮಾಡ್ಕೊಂಡಿದ್ದೀನಿ. ನೋಡಿ, ಇದ್ರ ಮೇಲೆ ನಿಮ್ಮ ಸೈಜ್ನ ನಿಮಗೆ ಗೊತ್ತಿರುತ್ತಲ್ವ ಆವಾಸಲ್ಲಿ ಯಾವ ಸೈಜು ಅಂತ. ಸೊ ಆ ಸೈಜ್ ನೋಡಿಕೊಂಡು ನೀವು ಪರ್ಚೇಸ್ ಮಾಡ್ಕೋಬೋದು. ಇನ್ನು ಪ್ರೈಸು ಅಷ್ಟೇ ತುಂಬ ಅಂದರೆ ತುಂಬ ರೀಸನಬಲ್ ಇದೆ. ನಾನು ಪ್ರೈಸ್ ಕೂಡ ಲಾಸ್ಟಲ್ಲಿ ಹೇಳ್ತೀನಿ. ಈಗ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಕೂಡ ಕಾಟ್ ಸೆಟ್ಟೇ ಆಗಿದೆ. ಈ ರೀತಿ ಡಿಸೈನ್ ಇದೆ. ಆ್ಯಕ್ಚುಲಿ ಆಫ್ ವೈಟ್ ಆ್ಯಂಡ್ ಪಿಂಕಿಶಲ್ಲಿ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಫ್ಲೋರಲ್ ಡಿಸೈನ್ ಕೊಟ್ಟಿದ್ದಾರೆ. ಈ ಕಾಟ್ ಸೆಟ್ಟಿಗೆ ನೋಡಿ ಪ್ಯಾಂಟು ಈ ರೀತಿ ಕೊಟ್ಟಿದ್ದಾರೆ. ನೋಡಿ, ಈ ರೀತಿ ಪ್ಯಾಂಟ್ ಬರುತ್ತೆ. ವೇರ್ ಮಾಡೋದಕ್ಕೆ ತುಂಬಾನೇ ಕಂಫರ್ಟಬಲ್ ಇದೆ. ಈಗಂತೂ ತುಂಬಾನೇ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಈ ಕಾಟ್ ಸೆಟ್ಟು. ಸೊ ಅದಕ್ಕೋಸ್ಕರ ನಾನು ಈ 2 ಡಿಸೈನ್ಸ್ ಮಾತ್ರ ಈಗ ಅಟ್ ಪ್ರೆಸೆಂಟ್ ನಮ್ಮ ಹತ್ರ ಅವೈಲಬಲ್ ಇದೆ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಈ ಕಾಟ್ ಸೆಟ್ಟಲ್ಲಿ ಅಂದರೆ ನಾನು ಮತ್ತೆ ತೋರಿಸ್ತೀನಿ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ. ಈ ಕಾಟ್ ಸೆಟ್ಟಲ್ಲಿ ಅವೈಲಬಲ್ ಇರುವಂಥ sizes only XXL available ಇದೆ. ನೋಡಿ, ಈ ಕಾಟ್ ಸೆಟ್ಟಲ್ಲಿ ಅವೈಲಬಲ್ ಇರೋ ಸೈಜ್ ಓನ್ಲಿ XXL. ಈಗ ನಾನು ವೇರ್ ಮಾಡಿರೋ ಕಾಟ್ ಸೆಟ್ಟಲ್ಲಿ ಅವೈಲಬಲ್ ಇರುವಂಥ ಸೈಜಸ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ನಾನು ವೇರ್ ಮಾಡಿರೋ ಕಾಟ್ ಸೆಟ್ಟಲ್ಲಿ ಅವೈಲಬಲ್ ಇರುವಂಥ sizes L, XL and XXL available ಇದೆ. ಬೇಕಿದ್ರೆ ನೀವು ವಿತ್ ಟ್ಯಾಗ್ ಕೂಡ ಇದೆ, ನೀವು ನೋಡ್ಕೋಬೋದು. ಇದೆಲ್ಲ avassa brand ಆಗಿದೆ, ನೀವು ನೋಡ್ತಾ ಇರಿ. ನೋಡಿ, ಇದು avassa brand ಆಗಿದೆ. ಸೊ ಅದಕ್ಕೋಸ್ಕರ ನಾನು ವಿತ್ ಪ್ರೂಫೇ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಕಂಫರ್ಟಬಲ್ ಇದೆ. avassa ಅಂತ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಎಷ್ಟು ಕಂಫರ್ಟಬಲ್ ಇರುತ್ತೆ ಅಲ್ವಾ. ಒಂದು ಸರಿ avassa ಏನಾದರೂ ಕಂಫರ್ಟಬಲ್ ಅನ್ಸ್ಬಿಟ್ರೆ, ಆ್ಯಕ್ಚುಲಿ ವೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವು ಬೇರೆ brand ಗೆ ಚೇಂಜ್ ಆಗೋದೇ ಇಲ್ಲ. ಅಷ್ಟು ಸೂಪರ್ವಾಗಿದೆ ಈ ಬ್ರ್ಯಾಂಡೆಡ್ ಎಲ್ಲ. ಸೊ ಇನ್ನು ನಾನು ಇನ್ನೂ ಒಂದು ನಿಮಗೆ ಕಲೆಕ್ಷನ್ಸ್ ತೋರಿಸ್ತೀನಿ ಇವತ್ತು. ಆ್ಯಕ್ಚುಲಿ ನೋಡಿ, ಇವತ್ತು ನಾನು ನಿಮಗೆ ಆ್ಯಕ್ಚುಲಿ ಇದು ನಮ್ಮ ಚಾನಲಲ್ಲಿ ಫಸ್ಟ್ ಟೈಮು ಇಂಟ್ರೊಡ್ಯೂಸ್ ಮಾಡ್ತಿರೋದು ಜೀನ್ಸ್ ಪ್ಯಾಂಟು. ಇದೆಲ್ಲ ಲೇಡೀಸ್ ಪ್ಯಾಂಟ್ ಆಗಿರುತ್ತೆ. ನೋಡಿ, ಈ ರೀತಿ ಇದೆ. ಇದೆಲ್ಲ DNMX brand ಆಗಿರುತ್ತೆ. ಇದೆಲ್ಲ ಜೀನ್ಸ್ ನೀವು ನೋಡ್ತಾ ಇರ್ಬೋದು. ಈ ರೀತಿ ಜೀನ್ಸ್ ಬರುತ್ತೆ.
ಈ ಜೀನ್ಸಲ್ಲಿ ನೋಡಿ, ಈ ರೀತಿ ಬಟರ್ಫ್ಲೈ ಮತ್ತು ರೋಸಸ್ದು ಎಂಬ್ರಾಯ್ಡ್ರಿ ಕೂಡ ಬಂದಿದೆ. ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಇದೆಲ್ಲ DNMX brand ಆಗಿದೆ. ನೋಡಿ, ಈ DNMX ಬ್ರ್ಯಾಂಡಲ್ಲಿ ಅವೈಲಬಲ್ ಇರುವಂಥ ಸೈಜಸ್ ನಮ್ಮ ಹತ್ರ 34 and 32 sizes available ಇದೆ. ನೋಡಿ, 34 and 32 ಸೈಜಲ್ಲಿ ಅವೈಲಬಲ್ ಇದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಬುಕ್ ಮಾಡ್ಕೊಳ್ಳಿ. ಇನ್ನು ಪ್ರೈಸ್ ನಾನು ಹೇಳಿಲ್ಲ. ಇನ್ನು ಕಾರ್ಡ್ ಸೆಟ್ ಪ್ರೈಸ್, ಈಗ ನಾನು ವೇರ್ ಮಾಡಿದ್ದೀನಲ್ಲ ಕಾರ್ಡ್ ಸೆಟ್ಟು, ಮತ್ತು ನಾನು ನಿಮ್ಗೆ ಇನ್ನೊಂದು ಸೆಟ್ನ ತೋರಿಸ್ದೆ. ಈ co-ord set price only 560 rupees ಆಗಿರುತ್ತೆ, ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಇನ್ನು ಈ pant, actually jeans pant size only 350 rupees ಅಷ್ಟೇ. DNMX ಬ್ರ್ಯಾಂಡ್ದು 350 ರುಪೀಸ್ಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಜೀನ್ಸ್ ನಿಮಗೆ ಸಿಗ್ತಾ ಇದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಓನ್ಲಿ 350 ರುಪೀಸ್ ಅಷ್ಟೇ ಕಣ್ರಿ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ್ಯಕ್ಚುಲಿ ಇದು ನಾವು ಸ್ಯಾಂಪಲ್ಸ್ಗೆ ಅಂತ ನಾವು 2 ಪೀಸಸ್ ತರಿಸಿರೋದು. ಆ್ಯಕ್ಚುಲಿ ನೀವೇನಾದರೂ ಓಕೆ ನಮಗೆ ಈ ಥರ ತರಿಸಿ ಅಂತ ನೀವೇನಾದರೂ ನಮಗೆ ಹೇಳಿದ್ರೆ ನೀವು ಕಮೆಂಟ್ ಮಾಡಿ, ಈ ರೀತಿ ಜೀನ್ಸಸ್ಸು ಮತ್ತು ವೆಸ್ಟರ್ನ್ ವೇರ್ ಕೂಡ ನಮಗೆ ಬೇಕು ಅಂತ ಅಂದರೆ ನೀವು ಕಮೆಂಟ್ ಮಾಡಿದ್ರೆ ನಾವು ನಿಮಗೆ ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ನ ನಾವು ನಿಮಗೆ ತರಿಸ್ತೀವಿ. ನಮ್ಮ ಚಾನಲಲ್ಲಿ ಜೀನ್ಸ್ ತೋರಿಸಿರೋದು ಇದೇ ಫಸ್ಟ್ ಟೈಮು. ಸೊ ರೆಸ್ಪಾನ್ಸ್ ನೋಡಿಕೊಂಡು ನಾವು ಇನ್ನೂ ಕಲೆಕ್ಷನ್ಸ್ನ ತರಿಸ್ತೀವಿ ಅಂತ ಹೇಳ್ತಾ, ಈಗ ಆ್ಯಕ್ಚುಲಿ ನಿಮ್ಗೆ ಏನಾದರೂ ಬೇಕು ಅಂತ ಅಂದರೆ ಓನ್ಲಿ 350 ರುಪೀಸ್ ಅಷ್ಟೇ. ನಾವು ಮತ್ತೆ ಹೇಳ್ತಾ ಇದ್ದೀನಿ, ಈ ಆಫರ್ ಪ್ರೈಸ್ಗಂತೂ ನಿಮ್ಗೆ ಬೇರೆ ಎಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಜಸ್ಟ್ 350 ರುಪೀಸ್ಗೆ DNMX ಬ್ರ್ಯಾಂಡ್ದು ನಾವು ನಿಮಗೆ ಜೀನ್ಸ್ ಕೊಡ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಡಿ ಅಂತ ಹೇಳ್ತಾ, ಇನ್ನು ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಸೊ ದಯವಿಟ್ಟು ಬುಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವ್ರು ನಮಗೆ ಕೊರಿಯರ್ ಕಳಿಸ್ತಾರಾ ಇಲ್ವಾ ಅಂತ ನಿಮಗೆ ಹೊಸ್ದಾಗಿ ಬುಕ್ ಮಾಡೋರಿಗೆ ಡೌಟ್ ಇದ್ದೇ ಇರುತ್ತಲ್ವಾ, ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ. ನೀವು ಕೊರಿಯರ್ ಆ್ಯಕ್ಚುಲಿ ನಾವು ನಿಮ್ಗೆ ಕೊರಿಯರ್ ಮಾಡಿದ ತಕ್ಷಣ ನಿಮಗೆ ವಿತ್ ಟ್ರ್ಯಾಕಿಂಗ್ ID ಕಳಿಸ್ತೀವಿ, ಟ್ರ್ಯಾಕಿಂಗ್ ID ಸಮೇತ. ಸೊ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ನೀವು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಫಾಲೋ ಮಾಡೋದು ಮರಿಬೇಡಿ. ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ ಕೂಡ ಇದೆ, ಅಲ್ಲೂ ಕೂಡ ಫಾಲೋ ಮಾಡಿ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ. ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ಇದೇ ರೀತಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಮತ್ತು ಆಫರ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.